ಸಂಬಂಧಿಸಿದ ಎಲ್ಲ ಕಾರ್ಯಗಳು, ಗ್ರಾಮ ಪಂಚಾಯತ್ ನೌಕರರ ಸೇವಾ ವಿಷಯಗಳು, ಸಾರ್ವಜನಿಕ ದೂರುಗಳ ಪರಿಶೀಲನೆ, 2005 ಮಾಹಿತಿ ಹಕ್ಕು ಅಧಿನಿಯಮದಡಿ ಸಾರ್ವಜನಿಕ ಮಾಹಿತಿ ಹಕ್ಕು ಅಧಿಕಾರಿಯಾಗಿ ಕಾರ್ಯನಿರ್ವಹಣೆ ಹಾಗೂ ಜನನ ಮರಣ ಉಪನೋಂದಣಾಧಿಕಾರಿಗಳ ಕಾರ್ಯ ಮತ್ತು ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ತಮ್ಮ ಜಾಬ್ ಚಾರ್ಟ್ ಪ್ರಕಾರ ಬಜೆಟ್ ಮಂಡನೆ, ಲೆಕ್ಕ ಪರಿಶೋಧನಾ ಸಮಿತಿ ಸಂಬಂಧಪಟ್ಟ ಕಾರ್ಯನಿರ್ವಹಣೆ, ರಸೀದಿ ಪುಸ್ತಕಗಳ ನಿರ್ವಹಣೆ, ದಿನವಾಹಿ ವಸೂಲಾತಿ ಪರಿಶೀಲನೆ, ವಿವಿಧ ಯೋಜನೆಗಳ ಕ್ರಿಯಾ ಯೋಜನೆ ತಯಾರಿಸುವುದು, ತೆರಿಗೆ ವಸೂಲಾತಿ ಮತ್ತು ಬಾಕಿ ವಿವರವನ್ನು ತಯಾರಿಸುವುದು, ಕಚೇರಿ ನಗದು ಪುಸ್ತಕ ನಿರ್ವಹಣೆ, ಎಲ್ಲ ಬ್ಯಾಂಕಿನ ಕಚೇರಿ ಖಾತೆಗಳ ಪಾಸ್ಬುಕ್ ಮತ್ತು ಚೆಕ್ ಪುಸ್ತಕಗಳ ನಿರ್ವಹಣೆ, ಮಾಸಿಕ ವಾರ್ಷಿಕ ಲೆಕ್ಕಪತ್ರಗಳ ನಿರ್ವಹಣೆ, ಸಿಬ್ಬಂದಿ ವೇತನ ಪಾವತಿ ಬಿಲ್ಲುಗಳ ತಯಾರಿಕೆ, ಅಧ್ಯಕ್ಷ ಉಪಾಧ್ಯಕ್ಷರ ಮತ್ತು ಸದಸ್ಯರ ಗೌರವಧನ, ಉಪದೇಶ ಶುಲ್ಕ ಪಾವತಿ ಮತ್ತು ಪ್ರಯಾಣ ಭತ್ಯೆ ಬಿಲ್ಲುಗಳ ತಯಾರಿಕೆ, ಗಣಕಯಂತ್ರದಲ್ಲಿ ಪಂಚತಂತ್ರಾಂಶ ಲೆಕ್ಕಪತ್ರಗಳ ನಿರ್ವಹಣೆ ಹಾಗೂ ಜನನ ಮರಣ ಉಪನೋಂದಣಾಧಿಕಾರಿಗಳ ಕಾರ್ಯನಿರ್ವಹಿಸುತ್ತಿದ್ದೇವೆ. ಈ ಮೇಲಿನಂತೆ ಎಲ್ಲ ಕಾರ್ಯವನ್ನು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮತ್ತು ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಿಗೆ ಇದ್ದು, ಇದರಲ್ಲಿ ಬಹಳಷ್ಟು ಜನರಿಗೆ ಎರಡು ಪಂಚಾಯತ್ಗಳ ಪ್ರಕಾರ ಇರುತ್ತವೆ, ಪ್ರಭಾರ ಇರುತ್ತವೆ. ಈಗ ಮತಗಟ್ಟೆ ಮಟ್ಟದ ಅಧಿಕಾರಿ ಕೆಲಸ ಕೊಟ್ಟರೆ ತೀರಾ ಒತ್ತಡ ಉಂಟಾಗುತ್ತದೆ. ಕಾರಣ ಮಾನ್ಯರು ಈ ಹೊಸದಾಗಿ ಹಂಚಿಕೆಯಾಗುತ್ತಿರುವ ಮತಗಟ್ಟೆ ಮಟ್ಟದ ಅಧಿಕಾರಿ ಕೆಲಸದ ಆದೇಶವನ್ನು ಹಿಂಪಡೆಯಲು ಈ ಎಲ್ಲ ಕಾರ್ಯದರ್ಶಿಗಳು ಮತ್ತು ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಸಂಘದಿಂದ ಒತ್ತಾಯಿಸ್ತೇವೆ ಅಂತ ಬರ್ಕೊಟ್ಟ ವಿನಂತಿ ಮನವಿ.
ಇವರು ಸಲ್ಲಿಸಿದ ಮನವಿಯನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ಈ ಮನವಿಗೆ ಸಂಬಂಧಪಟ್ಟಾಗೆ ತಾವೇ ಇಲ್ಲಿ ಮನವಿಯಲ್ಲಿ ಹೇಳಿದ್ದೀರಿ, RDPR ಇಲಾಖೆಯ ಮೂಲ ಕರ್ತವ್ಯಗಳೇನು, ತಮ್ಮ ಜವಾಬ್ದಾರಿಗಳ ಬಗ್ಗೆ ಬಹಳ ವಿಸ್ತೃತವಾಗಿ ಈ ಒಂದು ಮನವಿ ಪತ್ರದಲ್ಲಿ ತಿಳಿಸಿದ್ದೀರಿ. ಈ ಎಲ್ಲ ಜವಾಬ್ದಾರಿಗಳನ್ನ, ಕರ್ತವ್ಯಗಳನ್ನ ಅತ್ಯಂತ ಯಶಸ್ವಿಯಾಗಿ ತಾವು ನಿಭಾಯಿಸಬೇಕಾಗಿದೆ. ಇದು ತಮ್ಮ ಪ್ರಥಮ ಆದ್ಯತೆ ಆಗಿರ್ತದೆ. ಇದ್ರ ಜೊತೆಗೆ ಕಾಲ ಕಾಲಕ್ಕೆ ಮೇಲಾಧಿಕಾರಿಗಳು ಹೇಳುವಂತ ಇತರ ಕಾರ್ಯಗಳನ್ನ ತಾವು ಮಾಡಬೇಕಾಗಿದೆ ಅನ್ನೋದು ತಮಗೆಲ್ಲ ತಿಳಿದ ವಿಚಾರ ಆಗಿದೆ. ಆದಾಗ್ಯೂ ಕೂಡ ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ ಈ ಒಂದು ಬೇರೆ ಬೇರೆ ತಾಲೂಕುಗಳಲ್ಲಿ ಆದೇಶಗಳು ಆಗ್ತಾ ಇರುವ ಅನ್ನೋದನ್ನ ಈ ಮನವಿ ಪತ್ರದ ಮೂಲಕ ನಮ್ಮ ಗಮನಕ್ಕೆ ತಂದಿದ್ದೀರಿ. ಸ್ಥಳೀಯ ಮಟ್ಟದಲ್ಲಿ ತಹಸೀಲ್ದಾರ್ ಜೊತೆಗೆ ಹಾಗೂ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಮಾನ್ಯ CEO ಸಾಹೇಬ್ರ ಜೊತೆಗೆ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿ ತಮ್ಮ ಮನವಿಯನ್ನ ಮಾನ್ಯರಿಗೆ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಇವತ್ತೇ ನಾವು ರವಾನೆ ಮಾಡ್ತಾ ಇದ್ವಿ. ಮತ್ತು ತಹಸೀಲ್ದಾರ್ ಜೊತೆ ಇವತ್ತೇ ನಾನು ಕೂಡ ಚರ್ಚೆ ಮಾಡಿ ಸ್ಥಳೀಯ ಮಟ್ಟದಲ್ಲಿ ಪರಿಹಾರ ಏನಿದೆ ಅದನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ತಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ವಿ. ಧನ್ಯವಾದಗಳು.